ಎಲ್ಲ ಅಡಿಗೆ ಸಿಬ್ಬಂದಿಗಳು. ಆ, ನಾವು ಏನಂತ ಹೇಳಿದ್ರೆ, ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಅಂದ್ರೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಏನು ಕಾಮಗಾರಿಗಳು ಅನುಷ್ಠಾನ ಮಾಡಿರ್ತಾರೆ, ಆ ಕಾಮಗಾರಿಗಳ ಸದ್ಬಳಕೆ ಆಗಬೇಕು ಮತ್ತೆ ಯಾರು ಫಲಾನುಭವಿಗಳಿರ್ತಾರೆ ಅವರಿಗೆ ಆ ಯೋಜನೆ ಮುಟ್ಟಿದೆ ಇಲ್ಲ, ಮತ್ತೆ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವ ಕಾಪಾಡಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ಯೋಜನೆ ಅನುಷ್ಠಾನ ಮಾಡಿದರೆ ಅದರಲ್ಲಿ ಯಾವುದೇ ರೀತಿಯ ಲೋಪದೋಷ ಆಗಬಾರ್ದು ಮತ್ತು ಜನರ ಸಹಭಾಗಿತ್ವ ಇರಬೇಕು. ಕೇವಲ ಅಧಿಕಾರ ವರ್ಗದಿಂದ ಅದನ್ನು ಅನುಷ್ಠಾನ ಮಾಡಿ ಆ, ಆಗಿದೆ ಅಂತ ಹೇಳಿ ಸರ್ಕಾರಕ್ಕೆ ವರದಿ ಸಲ್ಲಿಸದೆ ಸಾರ್ವಜನಿಕರು ಅದರಲ್ಲಿ ಭಾಗಿಯಾಗಬೇಕು. ಅದರ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಿ ಆ, ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅನುಷ್ಠಾನ ಮಾಡ್ತಾ ಇದ್ದಾರೆ. ಅಂದ್ರೆ ಎರಡ್ ಸಾವಿರದ ಒಂಬತ್ತರಿಂದ ಇದು ಮೊಟ್ಟ ಮೊದಲ ಬಾರಿಗೆ ಶಿಕ್ಷಣ ಇಲಾಖೆಯಲ್ಲಿ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪ್ರಧಾನಮಂತ್ರಿ ಪಿ ಎಂ ಪೋಷಣ್ ಅಂದ್ರೆ ಆ, ಯೋಜನೆ, ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆಯಲ್ಲಿ ಕೂಡ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಂದ ಆ, ಇದು ಜಾರಿ ಮಾಡಿದೆ. ಅದರಲ್ಲಿ ನಾವು Haliyal ತಾಲೂಕಿನಲ್ಲಿ ಒಟ್ಟು ನಲವತ್ತು ಶಾಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಅದರಲ್ಲಿ ನಿಮ್ದು ಕೌಲ್ವಾಡ ಗ್ರಾಮ ಪಂಚಾಯತಿ ವತಿಯಿಂದ ಎರಡು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಈಗ ನಾವು ನಾಲ್ಕು ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆಯನ್ನು ಪ್ರಾರಂಭಿಸಿದ್ದೇವೆ. ಇದರಲ್ಲಿ ಮೊದಲನೇದಾಗಿ ಅಂತ ಹೇಳಿದ್ರೆ, ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಏನು ಅನುದಾನ ಬಿಡುಗಡೆ ಆಗ್ತದೆ ಅಂದ್ರೆ ಮಕ್ಕಳಿಗೆ ಪಠ್ಯಪುಸ್ತಕ ಆಯ್ತು, ಶೂ ವಿತರಣೆ ಆಯ್ತು, ಇದಕ್ಕೆ ಸಂಬಂಧಪಟ್ಟಂತೆ ಮಕ್ಕಳಿಗೆ ಸರಿಯಾಗಿ ಮುಟ್ಟಿದೆ ಇಲ್ಲ. ಆನಂತರ ವಿಕಲಚೇತನ ಮಕ್ಕಳಿದ್ರೆ ಅವರಿಗೆ ಬೆಂಗಾವಲು ಭತ್ಯೆ, ಆಮೇಲೆ ಮೂರು ಕಿಲೋಮೀಟರ್ ವ್ಯಾಪ್ತಿಗಿಂತ ದೂರ ಬರುವ ಮಕ್ಕಳಿಗಿದ್ರೆ ಅವರಿಗೆ ಇದು ಬಸ್ ಪಾಸ್ ವ್ಯವಸ್ಥೆ ಇದೆ ಇಲ್ಲ. ಆನಂತರ ಒಂದು ಶಾಲೆ ನಡಿಬೇಕಂದ್ರೆ ಅದರಲ್ಲಿ ಮೂಲಭೂತ ಸೌಲಭ್ಯಗಳು ಏನಿದಾವೇನಿಲ್ಲ, ಆಮೇಲೆ ಶಿಕ್ಷಕರ ಕೊರತೆ ಏನಾದ್ರೂ ಇದೆಯಾ, ಮಕ್ಕಳ ಶಿಕ್ಷಣ ಗುಣಮಟ್ಟ ಹೇಗಿದೆ, ಪ್ರತಿಯೊಂದನ್ನು ಪರಿಶೀಲಿಸಿ ಒಂದು ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ನಾವು ಈ ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ನಾವು ಮುಖ್ಯ ಶಿಕ್ಷಕರಿಗೆ ಒಂದು ಸಂದರ್ಶನದ ಪ್ರಶ್ನಾವಳಿ ಇದೆ, ಶಿಕ್ಷಕರಿಗೂ ಒಂದಿದೆ, ಆಮೇಲೆ ವಿದ್ಯಾರ್ಥಿಗಳ ಜೊತೆಗೂ ಚರ್ಚೆ ಮಾಡೋದು, ಸಮುದಾಯದ ಜೊತೆಗೆ, ಒಟ್ಟಾರೆಯಾಗಿ ಎಲ್ಲರ ಜೊತೆಗೆ ನಾವು ಪ- ಏನು ಆ, ಸಮಸ್ಯೆಗಳಿದಾವೆ ಮತ್ತೆ ಅದಕ್ಕೆ ಏನು ನಾವು ಪರಿಹಾರ ಕಂಡುಕೊಳ್ಬಹುದು ಅನ್ನೋದನ್ನು ಕುಲಂಕುಷವಾಗಿ ಒಂದು ವರದಿಯನ್ನು ಸಿದ್ಧಪಡಿಸಿ ನಾವು ಕೊನೆಯದಾಗಿ ಗ್ರಾಮ ಸಭೆ ಅಂತ ಹೇಳಿ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಕ್ಲಾಸ್ ಒನ್ ಅಧಿಕಾರಿ ಅದರದ ಗ್ರಾಮ ಸಭೆಯ ಅಧ್ಯಕ್ಷರಾಗಿರ್ತಾರೆ. ಆ ನಂತರ ಎಸ್ ಡಿ ಎಂ ಸಿ ಸದಸ್ಯರಿರ್ತಾರೆ, ಊರ ನಾಗರಿಕರು, ಆ ನಂತರ ಪಾಲ ಮಕ್ಕಳ ಪೋಷಕರು, ಶಿಕ್ಷಕರದೊಂದಿಗೆ ಒಂದು ಸಭೆಯನ್ನು ಮಾಡಿ ಆ, ಅಲ್ಲಿ ನಾವು ವರದಿಯನ್ನು ಮಂಡನೆ ಮಾಡ್ತೇವೆ. ಅದರಲ್ಲಿ ಏನಾದ್ರೂ ಮತ್ತೆ ವರದಿಯಲ್ಲಿ ಏನಾದ್ರೂ ಚೇಂಜಸ್ ಮಾಡಬಹುದು ಅಥವಾ ಹೊಸ ವಿಷಯ ಏನಾದ್ರೂ ಸೇರಿಸಬಹುದು ಅಥವಾ ಏನಾದ್ರೂ ನ್ಯೂನತೆಗಳಿದಾವೆ, ಅದನ್ನೆಲ್ಲ ಚರ್ಚೆ ಮಾಡಿ ಆ, ನಾವು ಒಂದು ಠರಾವನ್ನು ಬರೆದು ಸರ್ಕಾರಕ್ಕೆ ಸಲ್ಲಿಸುವ ಒಂದು ಪ್ರಕ್ರಿಯೆ ಆಗಿದೆ. ಆ ಕಾರಣಕ್ಕಾಗಿ ನಾವು ನಾಲ್ಕು ದಿನಗಳ ಕಾಲ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಆ, ನಿಮ್ಮೊಂದಿಗಿಟ್ಟು ಈಗ ಎರಡು ದಿನ ಮಾಡ್ತಾ ಇದ್ದಾರೆ. ಈಗ ನಾಲ್ಕನೇ ದಿನ ಅಂತ ಹೇಳಿದ್ರೆ ಬುಧವಾರ ದಿವಸ ಸಭೆ ಇದೆ. ಅದಕ್ಕೆಲ್ಲ ನಿಮ್ದು ಸಹಕಾರ ಬೇಕಂತ ಕೇಳ್ತಾ ನಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.